ಮುಂದಿನ ವರ್ಷದೊಳಗಡೆ ಕಟ್ಟಡವನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಮಾಡಿ ಸಂಘಕ್ಕೆ ವಹಿಸಿಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಪುರಸಭೆ ವತಿಯಿಂದ ಮಾಡ್ತೀವಿ. ಪುರಸಭೆಯಿಂದ ಏನೇ ಕೆಲಸ ಇದ್ರೂ ಕೂಡ ನಾವು ವಕೀಲರ ಸಂಘಕ್ಕೆ ಅಥವಾ ನ್ಯಾಯಾಲಯ ಕಟ್ಟಡಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳನ್ನು ನಾವು ಸಂಪೂರ್ಣವಾಗಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಶುಭ ಆಗಲಿ ಅಂತ ಹೇಳ್ತಾ, ಶುಭ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಬೇಡಿಕೆ, ಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆ ತುಂಬ ಹದಗೆಟ್ಟೋಗಿ ಅಲ್ಲಿ ತಿರುಗಾಡೋಕ್ಕೆ ಕೂಡ ಬೈಕ್ ಕೂಡ ಓಡಾಡೋಕ್ಕಾಗಲ್ಲ. ಹಾಗಾಗಿ ಈ ರಸ್ತೆ ಅಭಿವೃದ್ಧಿನ ಯಾವ್ದಾದ್ರು ರೀತಿಯಲ್ಲಿ ನೀವು ತುರ್ತಾಗಿ ಮಾಡ್ಕೊಡಿ ಅಂತೇಳಿ ಅವರು ನಮಗೆ ಹೇಳಿದ ಮೇಲೆ ನಾವು ನಮ್ಮಲ್ಲಿ ಇರ್ತಕ್ಕಂಥ ಏನು 15 ಹಣಕಾಸಲ್ಲಿ ಉಳಿತಕ್ಕಂಥ ಅನುದಾನದಲ್ಲಿ ನಾವು ಸಂಪೂರ್ಣವಾಗಿ ಆ ರಸ್ತೆನ ಮಾಡಿ ಒಂದು ಆರ್ಚ್ ಮಾಡ್ಕೊಡ್ತೀವಿ ಅಂತೇಳಿ ನಾವು ನಮ್ಮ ವಕೀಲ ಸಂಘದ ಬಂದಂಥ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಅಧಿಕಾರಿಗಳಿಗೆ ನಾನೇ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಅನುದಾನವನ್ನಾದರೂ ಹಾಕಿ ನಾನು ಆ ರಸ್ತೆ ಅಭಿವೃದ್ಧಿ ಮಾಡ್ಕೊಡ್ತೀನಿ ಅಂತೇಳಿ ಇವತ್ತು ನಾನು ಹೇಳಿದ್ದೀನಿ. ಇದು ಚುನಾವಣೆ ನಿಧಿ ಸಮಿತಿ ಇರೋದ್ರಿಂದ ನಾವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಚುನಾವಣೆ ಮುಗಿದಂಗೆ ಆ ರಸ್ತೆ ಅಭಿವೃದ್ಧಿ ಮಾಡಿ ಕೋರ್ಟ್ನ ನಾಮಫಲಕವನ್ನು ಅಳವಡಿಸ್ಕೊಡ್ತೀವಿ. ಅವ್ರು ಶುಭವಾಗಲಿ, ಒಳ್ಳೇದಾಗಲಿ. ಒಳ್ಳೆ ತಂಡ ಇವತ್ತು ವಕೀಲ ಸಂಘದ ಕ್ಲಬ್ಗೆ ಅಧ್ಯಕ್ಷರು ಪದಾಧಿಕಾರಿಗಳಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾರೆ. ಅವ್ರ ಜೊತೆ ನಿರಂತರವಾಗಿ ಅವ್ರು ಕೊಡ್ತಕ್ಕಂಥ ಎಲ್ಲ ಸಲಹೆಗಳನ್ನು ನಾವು ತಗೊಂಡು ಅವ್ರ ಜೊತೆ ಕೈಗೂಡಿಸಿ ಅವ್ರ ಸಂಬಂಧಪಟ್ಟಂಥ ಈಗಾಗಲೇ ಸರ್ಕಾರ ವತಿಯಿಂದ ವಕೀಲ ಸಂಘಕ್ಕೆ ಒಂದು ನಿವೇಶನವನ್ನು ಕೂಡ ಸರ್ಕಾರ ಮಂಜೂರು ಮಾಡಿಕೊಂಡಿದೆ. ಇವತ್ತು ಕಳೆದ 3 ದಿನದ ಹಿಂದೆ ಈ ಗಿಡದನಕೋಟೆ ವಕೀಲರ ಸಂಘದ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕಾರಿಗಳು, ಅಂದರೆ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿಗಳು ಹಾಗೂ ಸಂಘಟನಾ ಕಾರ್ಯದರ್ಶಿಗಳು, ಈ 5 ಜನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗೌರವಾನ್ವಿತ ವಕೀಲರಿಗೆ ಇವತ್ತು ನಮ್ಮ ಪುರಸಭೆ ವತಿಯಿಂದ ಆತ್ಮೀಯವಾಗಿ ನಾವಿವತ್ತು ಅಭಿನಂದನೆ ಹೇಳಿ ಅವರಿಗೆ ಒಂದು ಉತ್ತಮ ಸೇವೆಯನ್ನು ಮಾಡಿ ಸಂಘದಲ್ಲಿ ಸಂಘಕ್ಕೋಸ್ಕರ ಹೆಚ್ಚು ಕೆಲಸವನ್ನು ಮಾಡಿ ಒಂದು ಹೆಸರನ್ನು ಮಾಡಿ ಅಂತೇಳಿ ನಾವು ಇವತ್ತು ಆಶಿಸ್ತಾ, ಅದೇ ರೀತಿ ನಮ್ಮ ಕಚೇರಿಗೆ ಬಂದಂಥ ಗೌರವಾನ್ವಿತ ಅಧ್ಯಕ್ಷರು ಗಂಗರಾಜ್ ಅವರು, ಉಪಾಧ್ಯಕ್ಷರು ಚಿಕ್ಕಣ್ಣ ಅವರು, ಪ್ರಧಾನ ಕಾರ್ಯದರ್ಶಿಗಳಂಥ ಸಿದ್ದಪ್ಪಾಜಿ ಅವರು, ಖಜಾಂಚಿ ಮಹೇಶ್ ಅವರು, ಮತ್ತು ಸಂಘಟನಾ ಸಂಘ ಜಂಟಿ ಕಾರ್ಯದರ್ಶಿಗಳಂಥ ಮಣಿರಾಜ್ ಅವರು ಮತ್ತು ಅವ್ರ ಜೊತೆ ಬಂದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ವಕೀಲರು, ಅವ್ರಿಗೆ ನಾವು ಅಭಿನಂದನೆ ಹೇಳಿದ್ದೀವಿ. ಜೊತೆಗೆ ಅವರೊಂದು ಬೇಡಿಕೆಯನ್ನು.